ನೋಡಿ, shatabhisha nakshatra ತುಂಬ ಸೆನ್ಸಿಟಿವ್ nakshatra ಕೂಡ, ತುಂಬಾ ಕ್ಯಾಲ್ಕುಲೇಟಿವ್ ಮೈಂಡು, ಡ್ರೀಮಿ ನೇಚರ್ ಜಾಸ್ತಿ, ತುಂಬ ಡ್ರೀಮಿ ನೇಚರ್. ಮನಸ್ಥಿತಿ ಅಷ್ಟೇ, ಈಗ ಒಂಥರ ಮನಸ್ಥಿತಿ, ಆಗಲೇ ಒಂಥರ ಮನಸ್ಥಿತಿ, ಒಂದು ರೀತಿಯಾಗಿ ಕ್ರಿಯೇಟಿವಿಟಿ ಜಾಸ್ತಿ ಇರ್ತದೆ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು ಜಾಸ್ತಿ ಇರುತ್ತೆ. ಆದರೆ shatabhisha ನಕ್ಷತ್ರದವ್ರಿಗೆ ನಾನು ಹೇಳ್ತಾ ಇದ್ದೇನೆ, ತುಂಬ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಖಂಡಿತ ಬರ್ತದೆ. ಇದಷ್ಟೇ ಸತ್ಯ. ನಿಮ್ಮ ಸ್ನೇಹಿತರಿಂದ ಮೋಸ ಹೋಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಯಾಕೆ? ರಾಹು ನಕ್ಷತ್ರದಲ್ಲಿ ಹುಟ್ಟಿದ್ರೂ ಸಹಿತವಾಗಿ ರಾಹುವಿನ ದೋಷ ಕಾಡ್ತದೆ. ಹಾಗಾಗಿ ನೀವು ಸ್ನೇಹಿತರಿಂದ ಬಿವೇರ್ ವ್ಯವಹಾರ ಮಾಡ್ತಿದ್ದೀರಾ, ಮಸ್ಟ್ ಅಂಡ್ should ಮೋಸ ಹೋಗ್ತದೆ, ನೀವೆಷ್ಟೇ ಕೇರ್ಫುಲ್ ಆಗಿದ್ರು. ಅದಕ್ಕೋಸ್ಕರ ದುರ್ಗಾ ಮಂತ್ರಗಳು, ಹಾಗೆ ಒಂದು ಬಾದಾಮ್ ಬೀಜವನ್ನು ನಿಮ್ಮ ಜೋಬಲ್ಲಿ ಇಟ್ಕೊಳ್ಳಿ, ಸ್ಕ್ರ್ಯಾಚ್ ಮಾಡಿ ಯಾವುದಾದ್ರೂ ಗಿಡಕ್ಕೆ ವಾರಕ್ಕೊಂದ್ಸತಿ ಹಾಕ್ತಕ್ಕಂಥದ್ದು ಮಾಡಿ, ಅದು ಇರೆಗ್ಯುಲರ್ ತಿನ್ಕೊಳ್ಳುತ್ತೆ. ದುರ್ಗಾ ಮಂತ್ರಗಳು, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿದಷ್ಟು ರಾಹುವಿನ ದೋಷ ಕಡಿಮೆ ಆಗ್ತಾ ಬರ್ತದೆ. ದುರ್ಗಾ ಕವಚ ಮಂತ್ರಗಳು ಕೂಡ ನಿಮ್ಮನ್ನು ಯಶಸ್ಸಿಗೆ ಕೊಡುತ್ತೆ. ಇಷ್ಟು ಈ nakshatra ದೋಷ ಪರಿಹಾರ ಮಾಡಿಕೊಳ್ಳಿ. ಹಾಗಿದ್ದಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ, ದುರ್ಗಾ ತತ್ವ ಇರತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡೋದ್ರಿಂದ ಖಂಡಿತವಾಗಿ ಭಾಳ ಯಶಸ್ಸು ಸಿಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.